ದೋಸ್ತ ದೋಸ್ತ ಇರ್ಲಿಕ್ಕಪ್ಪ ಅಂದ್ರೆ ಒಟ್ಟು ಮಜಾನೇ ಇರಂಗಿಲ್ಲ ನೋಡ್ಲಿ.
ಹಾಂ ಹೌದು ನೋಡು,
ಬರಾಬ್ರಿ ದೀಡ್ ತಿಂಗಳಾಯ್ತು I P L ಯಾವಾಗ ಸ್ಟಾರ್ಟ್ ಆಗ್ಯದ, ಅವಾಗಿಂದ ಒಟ್ಟು ಯಾರ ಮುಖ ನೋಡೋಕ್ಕಾಗಿಲ್ಲಪ್ಪ. ಅವ್ರು ಬರೀ I P L I P L betting ಅಂತ ಕಡೆ ಹೊಯ್ಕೋತ ಹೋಕ್ಕವು.
ಎಲ್ಲ ಬಿಸಿ ಎಲ್ಲ ಬಿಸಿ ಅದಾರ ಈಗ ಎಲ್ಲ.
ದೋಸ್ತ ಹಿಂಗೆ ಮಾಡಿದ್ರೆ ಹೆಂಗ್ಲೆ?
ಹಂಗ
ಚಿಕನ್ ಪಾರ್ಟಿ ಮಾಡೋದು ತಂದು ಕಿಸ್ ಕರ್ಸಿದ್ರೆ
ಏ ಮಾರ, ಅವ್ರಿಗೇನು ಕರಿತಿ, ಬಂದ್ರೆ ನಮಗೆ ಬ್ಲೇಡ್ ಹಾಕ್ತಾರ ಅವ್ರು. ಅವ್ರ ರೊಕ್ಕ ಎಲ್ಲ ಏನಾರ
ಏನ್ ನಿನಗೆ ಯಾಕೆ ಬೇಡ ಹಾಕ್ಸೋತಿಲ್ಲ? ಎಲ್ಲರ ಕಡೆ ರೊಕ್ಕ ಇಸ್ಕೊಳ್ಳೋ ನಾವು.
ಯಾರು ಹಾಕ್ತಾರ ಮಾರ, ಮೊದಲು ಹಾಕ್ತೀನಿ ಅಂತಾರ, ಆಮೇಲೆ ಯಾರು ಹಾಕೋದಿಲ್ಲ.
ಹಾಕ್ತಾರೆ, ಚಿಂತೆ ತಗೋಬೇಡ ನೀ, ನಾ ಇಸ್ಕೋತೀನಿ.
ಹ್ಮ್ ಅವ್ರು ಹಾಕ್ಲಿಕ್ಕಂದ್ರೆ ನಿನ್ನೆ ಹಾಕ್ಬೇಕು ನೋಡು.
ಏನಾಗ್ತೀನಿ ಹಾಕ್ತೀನ. ಹ್ಞೂ ಸಿದ್ದೆ ಬಸ್ಸಾಗಲ್ಲ, ಮೊದಲು ಬಸ್ಸಾಗ ಹಚ್ಚೋಣ.
ಆ ಸಿದ್ಧ್ಯಾಗ ಹಚ್ಚ, ಬಸ್ಯಾಗ ಆ ರಮ್ಯಾಗ ಹಚ್ಚ, ರೊಕ್ಕ ಭಾಳ ಅದ ಅವ್ನ ಕಡೆ.
ಎಲ್ಲ ಬಸ್ಸೆ ಎಲ್ಲಿದಿಲೆ? ಇಲ್ಲೇ ಬರೇ ಮಕ್ಕಳದೇ ಮಾಡ್ತೇವಲ್ಲ.
अच्छा,
ಬಾ, ಒಂದ್ ಸ್ವಲ್ಪ ಕೆಲಸ ಬಾ ನಿನ್ ಕಡೆ. ಪಾರ್ಟಿ ಮಾಡೋ ಬಾರ್ಲೆ, ಪಾರ್ಟಿ ಮಾಡಕತ್ತೆ ಬಾ.
ಹುಡ್ರು ಕುಡಿ ಅಂತ ಹೇಳು.
ಒಟ್ಟು ಹುಡುಗ ಕೊಡ್ರಿ ಬಾ. ಇಲ್ಲಿ ಸೇಮ್ ಅಟ್ಟಾಕ್ ಬಂದ್ಬಿಡು.
ಹಾಂ ಇದು ಸಿದ್ಧ್ಯಾಗ ಸಿದ್ಧ್ಯಾಗ ರಮ್ಯಾ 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 ಕಡೆ ಭಾಳ ರೊಕ್ಕ.
ರೊಕ್ಕ ಯಾರು ತಗ ಮಾಡೋಣ? ಹಾಕ್ತಾನ ರೊಕ್ಕ.
ಏ ಹಾಕ್ತಾನೋ ಎಲ್ಲ.
ठीक है,
ಹಲೋ ರಮ್ಯಾ, ಸರ್ ಸರ್ ರಮೇಶ್ ಇಲ್ರಿ, ಹಾಕೋರಿ ಸ್ವಲ್ಪ ಕೊಡ್ರಿ.
ಹಲೋ ರಮ್ಯಾ, ಚಿಕನ್ ಪಾರ್ಟಿ ಮಾಡ್ತೀವಿ ಬಾರ್ಲಿ. ಏ ಬಾರ್
ठीक है,
ಮೂರು ಜನ ಅದ್ರಲ್ಲ, ಹಾಂ ಸಮೀರ್ ಬೈ ಮತ್ತು ನಮ್ಮ ಭೀಮೆ ಮತ್ತು ಮುಟ್ಟಾಕಿಂಗ್ ಮುದುಕೆ.
ಹಾಂ ಮತ್ತೆ ಹಾಂ ಏ ಅವ್ರಿಗೆ ಯಾಕೆ ಆಯ್ತು ಮಾರ, ಕೆಟ್ಟ ಕುಡು ಕಡ್ಸಿ ಮಕ್ಕಳು ಒಯ್ದು. ಮೊನ್ನೆ ನನ್ನ ರೊಕ್ಕದಾಗ ಕುಡ್ದು ನನಗೆ ಬಡ್ದು ಹೋಗ್ಯಾರ ಅವ್ರು. ಅಡ್ಸಿ ಮಕ್ಕಳು ಒಯ್ದು.
ಏ ನಾನು ನೋಡ್ಕೋತೀನಿ ಗಪ್ಪ ಆಗೋಲೆ. ಎಲ್ಲ ನನ್ನ ಮಾತು ಕೇಳ್ತ ಹೇಳಿ ಕೇಳಿ.
ಹ್ಞೂ
ಊಟ ಮಾಡೋ ತನಕ ಕೇಟ, ಊಟ ಮಾಡಿ ಕೇಟ ಮಾಡ್ತಾನ ಅವ್ರಿಗೆ. ಊಟ ಮಾಡಿ ದಾರ ಕೂಡ ಹೋಗ್ಬೇಡ್ರಿ ನೀವು ಎಲ್ರೆ. ಒಟ್ಟ ಪರೇ ಚಿಕನ್ ಪಾರ್ಟಿ ಅಟ್ಟೆ, ಚಿಕನ್ ಅಟ್ಟೆ ತಿನ್ನೋದು.
ಹಂಗಂತೆ ಹ್ಞೂ ಮೊದ್ಲೇ ಹೇಳ್ತೀನಿ, ನಾನು ನಾನು ತಕರಾರು ಬರಾಕ್ ಹೋಗ್ಬಾರ್ದು ನೋಡೋರು.
ನಿನಗೆ ಯಾವ ತಕರ ಬರ್ತದೆ? ನನ್ನ ಜೊತೆ ಇರ್ತೀನಿ, ಟೆನ್ಷನ್ ತಗೊಂಡು ಹಚ್ತೀನಿ ಫೋನ್ ಅವ್ರಿಗೆ.
ಆಯ್ತು ಕರ್ಸ್ ಹಚ್ ಕರ್ಸ್.
ತಲೆ ಕೆಡ್ಸ್ಕೊಬೇಡ ಹೇಳ. ಎಲ್ಲರೂ ಬರ್ತಾರಂತೆ ಬಂದಲ್ಲ ದೋಸ್ತ.
ಬರ್ತಾರ ಮಾರ, ಯಾಕೆ ಬಾರ ಬಾರೋ ಸಿದ್ದು.
ಏನು ಒಬ್ಬರೇ ಬಂದಿಲ್ಲ, ಬೊಗೊಂಡು ತೊಗೊಂಬಂದಿಲ್ಲ ಈಗ?
ಹೋಗೋಣ ಮತ್ತೆ ಅದೇ ಏನು ಹೇಳಿಲ್ಲ.
ಹಾಂ, ನೀ ಅವ್ರಿಗೆ ಹೇಳಿನ? ಹಾಂ ಹಾಂ, ಭೀಮೇನ
ಏನೋ ಸಿದ್ದು ಆರಾಮಲ್ಲ?
ಆರಾಮಪ್ಪ ನೀನು?
ನಾವು ಆರಾಮ ನೋಡಪ್ಪ.
ಅದೇ ಚಿಕ್ ಚಿಕನ್ ಪಾರ್ಟಿ ಮಾಡೋಣ್ರಿ.
ಮನೆ ಪಟ್ಟ ಮಾಡ ಮಾಡ್ರಿ. ಹಾಂ
ಭಾಳ ದಿನ ಆಗಿದೆ. ನೀವು I P L ಬರೀ I P L I P L ಅನ್ಕೊಂಡಿರಿ.
ಸಾಕೈತೆ I P L ಅದು ಮುಗೀತು, ನಮ್ಮ ಟೀಮ್ ಅಂತ ಹೊರಗೆ ಹೋಯ್ತು, ನನಗಂತ ಮನ್ಸಿಗೆ ಆಗೈತೆ.
ಏನ್ ಗೆದ್ದಿರಲ್ಲ, ಹಾಕ್ರ ರೊಕ್ಕ ಚಿಕನ್ ಮಾಡಿಸ್ರಲ್ಲ.
ಭಾಳ ಮನಸ್ಸಿಗೆ.
ನೀ ಏನು ಮರ ಬರೀ ಬ್ಲೇಡೆ ಹಾಕ್ತಿಲ್ಲ ನೀ ಅಂತ.
ನಾ ಬ್ಲೇಡ್ ಹಾಕ್ತೀನ, ನಾ ಬ್ಲೇಡ್ ಹಾಕ್ತೀನ, ನಾ ಬ್ಲೇಡ್ ಹಾಕ್ತೀನ.
ಏ ಕೂಲ್ ಕೂಲ್ ಕೂಲ್, ಯಾರು ಬ್ಲೇಡ್ ಹಾಕಕ್ ಹೋಗ್ಬೇಡ್ರಿ, ರೊಕ್ಕ ಇಟ್ಟು ಹಾಕ್ರಿ. ಏನಾಯ್ತೀನಿ, ರೊಕ್ಕ ಅಷ್ಟೇ ಹಾಕ್ರಿ.
ಏ ಮತ್ತೆ ಜಗಳ ಆತನ ಮತ್ತೆ ಹೇಳಿರ್ತೀನಿ
ಬೇಡ ಬೇಡ.
ನಮ್ಮ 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 ರೊಕ್ಕ ನಾವು ಹಾಕೋತಿ, ಅವ್ರ ಅವ್ರ ರೊಕ್ಕ ಅವ್ರು ಹಾಕತ್ತೇಳು.
ಹಾ ಹಾ ಹಾ, ದೋಸ್ತಿಗಳು ಜಗಳ ಅನ್ನೋದು ಬೇಡ. ದೋಸ್ತಿ ಅಂದ್ರೆ ನಂಬಿಕೆ, ದೋಸ್ತಿ ಅಂದ್ರೆ ನಂಬಿಕೆ.
ಬ್ಲೇಡ್ ಬ್ಲೇಡ್ ಅಂದ್ರೆ ಹಾಂ
ಏನಾಯ್ತೀನಿ, ದೋಸ್ತಿ ಅಂದ್ರೆ ನಂಬಿಕೆ.
ದೋಸ್ತ. ಇನ್ನ ಪಾರ್ಟಿ ಚಾಲು ಮಾಡಿಲ್ಲ, ಈಗ ಹಿಂಗ ಆಗತ್ತದ ಮತ್ತ.
ದೋಸ್ತಿ ಏ ಕೂಲ್ ಕೂಲ್ ಅಲ್ಲ, ಕೂಲ್. ಬರ್ತಾರ ಬರ್ತಾರ. ಎಷ್ಟು ಲೇಟ್ ಮಾಡತ್ರ? ಬರೋಣ ಬರಲ್ಲಪ್ಪ
ಅದಕ್ಕೆ ಮಾರ ನೀವು ಖರಾಬ್ ಲೇಟ್ ನಿಮ್ ಬರೇ ಕೆಲಸ ನಿಂತಾವ ನಿಮ್ಮ.
ಏಯ್ ಇನ್ನ ಇಲ್ಲೇ ಕೂತಿರ ನಡ್ರಿ, ಹೋಗಮ್, ಲೇಟ್ ಆಗ್ತದ.
ಅಂದ್ರೆ ತೆಗಿರಿ ರೊಕ್ಕ ತೆಗಿರಿ.
ನಡಿಯಪ್ಪ.
ಏ ಬರ್ರ, ಸುಮ್ ಕಾಮಿಡಿ ಮಾಡ್ತಿ ಬಾರ ಹೋ ಮರೆ.
ಕಾಮಿಡಿ ಮಾಡತ್ರ ಬರ್ರಿ.
ಅಲ್ಲೋ ರೊಕ್ಕ ಕೇಳಿದ್ರಿ ಹೋಗ್ಯಲ್ಲೋ, ರೊಕ್ಕ ಹಾಕೋಲೆ.
ಯಾಕ ದೋಸ್ತ ರೊಕ್ಕ? ನಾ ತಿನ್ನೋದ ಒಂದ್ ಪೀಸ್, ನಾ ಬ್ಯಾಡ ತಿಳು ಸುಮ್ ಕೂರ್ತೀನಿ ನಿಮ್ ಜೋಡಿ ಬಂದು.
ಬರೇ ಸುಮ್ ನೋಡಕ್ ಬರ್ತೀಯ ನೀ?
ಅಷ್ಟೇ ನೋಡಕ್ ಬರ್ತೀನಪ್ಪ ನಾ.
ನಿಮ್ಮ ಅವ್ರ ದೋಸ್ತ ರೊಕ್ಕ ಕಂಬಿದ ಕೊಡ್ರಿ.
ದೋಸ್ತ ಹತ್ತು ರೂಪಾಯಿ ನೋಡ, ಇವನ್ ಐದು ರೂಪಾಯಿ, ನಂದು ಐದು ರೂಪಾಯಿ.
ಹತ್ತು ರೂಪಾಯಿ ನಿಂದ ಐದು ಅವಂದ ಐದು.
ಹಾ ಮತ್ತೆ ಬರೋಬರಿ
ಹತ್ತು ರೂಪಾಯಿದಾಗ ಚಿಕನ್ ಟಿಕ್ಕನು ಬರುದಿಲ್ಲ.
ನೋಡಪ್ಪ, ರೊಕ್ಕ ಪೂರಾ ಕೊಟ್ಟೇವಿ, ಮತ್ ರೊಕ್ಕ ಕೊಡ್ಲತ್ತೇಳಿ ಪೀಸ್ ಕಮ್ಮಿ ಹಾಕಿ. ಯಾವತ್ತು ನಮ್ಮ ವಂಶದಾಗ ಹಿಂಗ ಕೈಯ ಯಾವತ್ತು ಹಿಂಗ ಅಂದು ಬೇಡಿಲ್ಲ ನಾವು.
ठीक है, समझ गया।
ಅಲ್ಲೇ ಪಾರ್ಟಿಗೆ ರೊಕ್ಕ ಹಾಕಂದ್ರೆ ಹತ್ತು ರೂಪಾಯಿ ಹಾಕ್ಯಾರ. ಹತ್ತು ರೂಪಾಯಿ ಏನು ಶಾ ಬರ್ತದ ಒಂದು?
ಇದು ನೀ ಅಲ್ಲಿ ಬರ್ತೀನಿ ನಡಿ, ಒಂದು ಸ್ವಲ್ಪ ಬರ್ತೀನಿ ಅನ್ಕೊಂಡು.
ಹ್ಞೂ ಬರ್ತೇವನು ಬರ್ತೇವ ಸ್ವಲ್ಪ ದೋಸ್ತ. ನೀನು ಏನು ಹೊಯ್ಕೊಂಡಿನ ಅವ್ರಿಗೆ ಯಾಕೆ ಕರ್ಯಾಕ ಹೋಗಿದ್ದು ಮಾರ? ರೊಕ್ಕ ಹಂಗೆ ಹಾಕ್ತಾರ ಅವ್ರು, ಅದಕ್ಕೆ ಹೇಳುದು ಬ್ಯಾಡ ಅವ್ರು ಬ್ಯಾಡ ಅಂತ ಹೇಳಿನ.
ಸಣ್ಣ ಮಾತಾಡು ಒಮ್ಮರ, ಇಲ್ಲಿ ಅದಾರ ಅಲ್ಲಿ ಒಮ್ಮರ ರೊಕ್ಕ ಹಾಕ್ತಾರ ಮಾಡಿದೆ ನಾನು.
ಕೇಳಿಸ್ಕೊಂಡ್ರೆ ಕೇಳಿಸ್ಕೊಳ್ಳ ಹೇಳ.
ಹೋಲ್ ಬಿಡು,
ಹೇಳಿ ನಾನು ಹೊಯ್ಕೊಂಡಿನ ಬ್ಯಾಡ ದೋಸ್ತ, ಅವ್ರು ರೊಕ್ಕ ಹಾಕಲ್ಲ ಸುಮ್ ಸುಮ್ಕೆ ಬ್ಲೇಡ್ ಕ್ಯಾಂಡಿಡೇಟ್ ಅವೆಲ್ಲ.
ಏ ಹೋಲ್ ಬಿಡು, ಹೋಲ್ ಬಿಡು.
ಹ್ಞೂ ರಾಜು ಹಚ್ಚ ಹಚ್ಚ ಅವನಿಗಾರ ಹಚ್ಚ, ಮತ್ತೇನು ಮಾಡ್ತಿ?
ರಾಜು ಹಚ್ಚಿ ಕೇಳೋಣ ಮಾತ, ಪಾಪ ರೊಕ್ಕ ಹಾಕ್ತಾರ ನೋಡು. ಅಲ್ಲಿ ಹೋಗಿ ರೊಕ್ಕ ಹಾಕ್ತಾರ ಮಾಡಿದೆ, ಇಂಥ ಬ್ಲೇಡ್ ಕ್ಯಾರೆಟ್ ಆತ ಮಾಡಿದಿಲ್ಲ.
ಏನು ಗೊತ್ತದು ಅವ್ರದ್ದು ಎಲ್ಲ ಗೊತ್ತದ, ಅವ್ರ ರೀತಿನೇ ಅಡ್ಡಾಡಿನ ಎಲ್ಲ ಗೊತ್ತಿರ್ತಾನ ಅವಂಗೆಲ್ಲ.
ಹಲೋ ರಾಜು, ಅದೇ ಹೋದ ದೋಸ್ತ ಚಿಕನ್ ಪಾರ್ಟಿ ಮಾಡಾಕತ್ತಿದ್ವಿ, ಅದಕ್ಕೆ ಬರ್ತೀನಿ ಅಂತ ಕೇಳಕತ್ತಿದ್ದೆ. ಹೌದಾ? ಅದೇ ದಾಡದ ಪಾರ್ಟಿನೇ ಇತ್ತು.
ಹಾಂ ಹಲೋ.
ಇಲ್ಲೇ ಇದೀನಿ.
ಏನು ಚಿಕನ್ ಪಾರ್ಟಿ ಮಾಡುವ ಅಂದ್ರೆ ಪತ್ತೆ ಗೀತೆ ಅಂದ, ಈ ದಾರುನ ಹೆಂಗೆ ಓಡ್ ಬಂದ ನೋಡು.
ಹ್ಞೂ ದಾರು ಅಂದ್ರೆ ಬಂದ್ಬಿಡ್ತಾನ ಭಾಳ ಡೇಂಜರ್.
ದೋಸ್ತ ನಮ್ಮ ಮನ್ಯಾಗೂ ನನಗೆ ಸ್ವಲ್ಪ ಹೊಟ್ಟೆ ಹೊಟ್ಟೆಯಾಗ ಹಳದವತ್ತ, ಅದಕ್ಕೆ ದಾರು ಪತ್ತೆ ಮಾಡಂತಾರ. ನಾವು ದಾರು ಕುಡಿದಲ್ಲ ಪತ್ತೆ ಮಾಡ್ತೇವೆ.
ಹೌದೌದು ಹೌದು, ಬರ್ತೇವೆ ದೋಸ್ತ.
ಹೋಬಾ ಹೋಬಾ.
ಹ್ಞೂ ಮನ್ಯಾಗ ಅಲ್ಲೇ ಬ್ಯಾಳಿ ಸಾರು ತಿಂದು ಮಕ್ಕೋ.
ಮನ್ಯಾಗ ಮೊಸರು ಏನಾರ ತಿನ್ನಾತಿದ್ನಲ್ಲ, ನಾ ಸುಮ್ಮನೆ ಕರ್ಕೊಂಡ್ ಬಂದ್ರಲ್ಲ ನನಗೆ ಫೋನ್ ಹಚ್ಚಿ.
ಈಗ ನೀವೆಲ್ಲ ಮಸಾಲೆ ಪಸಾಲೆ ಬೊಗೋಣಿ ಎಲ್ಲ ತೊಗೊಂಡ್ ಕಿಶಿಂದ ಪಾರ್ಟಿಗೆ ಹೋರಿ.
ಹಾಂ
ನಾನು ಸಮೀರ್ ಏನೈತಿ ಚಿಕನ್ ತೊಗೊಂಡು ಅಲ್ಲೇ ಬಂದ್ಬಿಡ್ತೀವಿ ಸೀದಾ.
ಹಾಂ ಹಾಂ
ಹಾಂ, ಅಮೌಂಟ್ ಕೊಟ್ಟೆ ನೋಡ.
ರೊಕ್ಕ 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 ಏ ದೋಸ್ತ, ನಂಬಿಕೆ ನಂಬಿಕೆ
ವಿಶ್ವಾಸ ಹೇಳ್ರು ಒಲೆ ಏನಂತೀನಿ.
ನೋಡಪ್ಪ. ಹತ್ತು ರೂಪಾಯಿ ಕೊಟ್ರಿ ನೀವು ಚಿಕನ್, ಹತ್ತು ರೂಪಾಯಿದಾಗ ಏನು ಬರ್ತದ? ಮುನ್ನೂರ ಹತ್ತು ರೂಪಾಯಿ ಅದಾವು. ಏನೈತಿ ಚಿಕನ್ ತೊಗೊಂಬರ್ ಏನೈತೀನಿ ನಾವು ಎಲ್ಲ ತೊಗೊಂಡು ಸ್ಪಾಟ್ನಾಗ ಇರ್ತೇವಿ.
ಮಾಡ್ ಮಾಡ್ತೇವೆ ಮಾಡ್ತೇವೆ ಜಲ್ದಿ.
ಎಲ್ಲಿ ಬರಪ್ಪ ಕಾಯ್ತಿರ್ತೇವಿ.
ಹಾಂ, ಮಾಡ್ತ ಮಾಡ್ತೇವೆ.
ಚಲೋ ಚಿಕನ್ ತೊಗೊಂಬರ್ರಿ.
ಹಾ ಸ್ವಲ್ಪ ನೋಡು, ಇದು skinless.
Yes yes.
A few moments later.
ಎಷ್ಟಕಲ್ಲಿ ಇನ್ನ ಎಷ್ಟು ಮಾರ ಟೈಮ್ ಆಯ್ತು.
ಯಪ್ಪ
ಹೇಳ್ದ ಬ್ಯಾಡ ಅಂತ ಇವ್ರಿಗೆ, ನೀನೇ ಕಾಬ್ರ.
ಏ ಮಾರ ಇದು ಇದಕ್ಕೆ ನಾಟಕ ಮಾಡ್ತಿ? ನಂಬಕು ದೋಸ್ತಿ ಅಂದ್ರ ನಂಬಿಕೆ, ನಂಬಿಕೆ ಅಂದ್ರೆ ದೋಸ್ತಿ. ಏನ್ ಹೇಳ್ತೀನಿ, ಬರ್ತಾರ ಬರ್ತಾರೆ.
ಇದೆಲ್ಲ ರಿಯಲ್ ಸ್ನ್ಯಾಕ್ಸ್ ಶಾಟ್ ತಂದ್ರು ಲೇಪ. ಈಗ ಚಿಕನ್ ತಂದಿ ನೋಡ್ರಿ. ಹಾಂ, ಈಗ ಇದು ನೋಡಿ.
ಅದ ಐತಿಲ್ಲ ಮತ್ತೆ ಚೇರ್ ಸೊಳ್ಳೆ ಮಳೆ ಇನ್ನೊಂದ್ಸಲ ಮಾಡುವ. ಲೇ ಚೇರ್ಸ್ ಚೇರ್ಸ್.
ದೋಸ್ತ, ನಾನು ರೊಕ್ಕ ದಾರು ಕುಡಿದಿಲ್ಲ, ಒಟ್ಟ ನಿಶನಾಗಲ್ಲ ನನಗದು,
ಹ್ಞೂ ಹಾಂ, ಹೆಂಗೆ ಇರ್ತದಪ್ಪ ಅದು?
ಇರಂಗಿಲ್ಲ ಅದು.
ದಿನ ಒಬ್ರು ಮನಿ ಮುರು ಕುಡ್ದಾಗ ಹೊಟ್ಟೆ ತುಂಬ್ತದ ನನಗೆ, ಅಲ್ಲೆಲ್ಲಿ ತುಂಬ್ತದ ದಿನ.
ಹೌದು ಮತ್ತ ದೋಸ್ತ, ಫೋನ್ ಹಚ್ಚಿದ್ರಲ್ಲ ಅವರು.
ಯಾರು ಒಲೆ
ಯಪ್ಪೋ, ಚಿಕನ್ ತರ ರೊಕ್ಕದಾಗ ದಾರು ಕುಡಿ ಆಯ್ತು ಲೇಪ ನಾವು.
ಎದಕ್ ಗಾಬರಿ ಹಾಕಿ ಒಲೆ? ಹುಟ್ಟಿದ್ದೇವ್ರ ಬರೋ ಹುಲ್ ಮೇಯಿಸ್ತಾನೆ ನಮ್ಗೆ. ಏನಾರ ಒಂದು ಪ್ಲಾನ್ ಕೊಡ್ತಾನ.
ಮತ್ತೇನ್ ಮಾಡೋದು?
ಅಲ್ಲಿ ನೋಡಲ್ಲಿ.
ಅದು ಇದು.
One hour later.
ಎರಡೆರಡು ಕಾಣತ್ತಾರ ನನಗೆಲ್ಲ ಕಣ್ಣು.
ಏಯ್ ಬನ್ನಿ ಬನ್ನಿ.
ಹಾ ಅಲ್ಲ
ಏ ಬಂದ್ರ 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 ನಾ ಹೇಳಿದ್ರೆ ಮಗನೇ, ದೋಸ್ತಿ ಅಂದ್ರೆ ನಂಬಿಕೆ, ನಂಬಿಕೆ ಅಂದ್ರೆ ದೋಸ್ತಿ. ಬಂದ್ರಲ್ಲ
ಚಿಕನ್ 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 ಹಾ ಚಿಕನ್ ತಗೋಗ.
ಬಂದ್ರಲ್ಲ.
ಏ ತಿನ್ರಲ್ಲ, ಎಲ್ಲರೂ ತಿನ್ರಿ. ಚಿಕನ್ ಪಾರ್ಟಿ ಮಸ್ತ್
ದೋಸ್ತ ಸಾಂಬಾರ್ ಮಾಡಿ ಮಾಡ್ರಿ.
ಅನ್ನದ.
ನನಗೆ ಯಾಕೋ ಡೌಟ್ ಬರ್ತದ, ಭಾಳ ಬಿರ್ಸ್ ಅನ್ಸತ್ತದ ನಿಮ್ದು.
ಹೌದು ದೋಸ್ತ, ನೋಡು ಭಾಳ ಬಿರ್ಸೈತಿ ಚಿಕನ್.
ಚಿಕನ್ ಅನ್ಸಲ್ದ?
ಹಂಗೆ ಅನ್ಸದ ನನಗಂತೂ.
ಭಾಳ ಬಿರ್ಸಾತಪ್ಪ. ಏ ಅದು ನೀವು ಬಿರ್ಸ್ ಅನ್ಸತ್ತಿದ್ರೆ ಅದನ್ನ ಜವಾರಿ ಕೊಡ್ತಾ ಬಂದೇವಿ ನಿಮ್ ಸಲಂದ ರೊಕ್ಕ ಬಿಡೋದು ನಾ ರೊಕ್ಕ ಹಾಕಿ ದೋಸ್ತ ಹೇಳೋರ್ಗೆ ಏ ಪಟ್ಟಣ.
ನಾ ಅವ್ರ ತಮ್ಮ ಏನ್ ಬೇಕಾದ್ ಮಾಡ್ತಾರ.
ಹ್ಮ್
ಜವಾರಿ ಕೋಳಿ
ಅಲ್ಲಲ್ಲೇ ನಾ ಕೊಡದೆ ಮುನ್ನೂರ ಹತ್ತು ರೂಪಾಯಿ ಕೊಟ್ಟಿನಿ. ಜವಾರಿ ಕೋಳಿ ರೇಟ್ ಜಾಸ್ತಿ ಐತಿ.
ಹಾ
ಐದ್ನೂರು ರೂಪಾಯಿ ಕಿಲೋ
ಹಂಗ್ ಬರ್ತಾ ಜವಾರಿ ಕೋಳಿ ಇದ್ರೊಳಗ ರೊಕ್ಕದಾಗ?
ಮತ್ ಕುಡ್ದಾರ ಅವ್ರು.
ಅಯ್ಯ ಅಲ್ಲಿ ಮತ್ತೆ ದಾರು ಹೆಂಗ್ ಕುಡ್ದು ಬಂದಿರಿ? ಜವಾರಿ ಚಿಕನ್ ಹೆಂಗ್ ತಂದಿರಿ?
ಚಿಕನ್ ಹಾಕೋದೇ ಹತ್ತು ರೂಪಾಯಿ ಹಾಕಿರಿ, ಕುಡಿಯಾಕ ರೊಕ್ಕ ಎಲ್ಲ ಬಂದು ನಿಮ್ಗೆ?
ನನಗೆ ಯಾಕೋ ಡೌಟ್ ಅನ್ಸತ್ತಪ್ಪ.
ಅಲ್ಲ ಕುಡಿಯಾಕ
ಈಗ ಏ ಚಿಕನ್ ತಂದ್ರೆ ಮತ್ತೆ ಏನದು ನಮ್ಗೇನ್ ಡೌಟ್ ಅನ್ಸಾಕತ್ತದ?
ಏ ದೋಸ್ತ, ಕರೆ ಸತ್ಯವಾಗಿ ಹೇಳ್ತೀನಿ, ಚಿಕನ್ ಐತದು.
ಹ್ಮ್
ಕರೆನು ಚಿಕನ್ ತಲೆ ಮುಟ್ಟ ಚಿಕನ್ ಅದು.
ಏ ದೋಸ್ತ ನಾನು ಬೇಡ, ಇವ್ರು ಮಾಡು. ಹ್ಮ್
ನಾನೇ ನೀವು ಕೊಟ್ಟ ರೊಕ್ಕದಾಗ ಒಯ್ದಕಿಸಿಂದ ನಮ್ಮ ದೋಸ್ತನ ಗಡ ಚಿಕನ್ ಕಟ್ಸ್ಕೊಂಡ್ ಬಂದೀನಿ.
ಹ್ಮ್ ಅದು ಜವಾರಿ ಹುಂಜಾನೆ.
ನಾ ಸುಳ್ಳು ಅಂತೂ ಮಾತಾಡಲ್ಲ.
ಜವಾರಿ
ಹಾ
ದಾರು ನಮ್ಮ ರೊಕ್ಕದಾಗ ಹತ್ತು ರೂಪಾಯಿ ಖರ್ಚು ಮಾಡಿ ಕಂಟ್ರಿ ಕುಡಿದು ಬಂದಿಲ್ಲ ನಾವು.
ಹ್ಮ್ ಹ್ಮ್
ನಾವು ಯಾರ್ದು ಒಂದು ರೂಪಾಯಿ ತಿನ್ನಲ್ಲ.
ಹೌದಾ?
ಜಾಸ್ತಿ ಮಗನ ಇದು ನಾನು ತಣ್ಣೆ ತಗೋತೆ.
ಅಲ್ಲಿ ನೋಡಲ್ಲಿ ಸುಮ್ಕೂರ ಎಲ್ಲ ಪ್ಲಾನ್ ಮಾಡ್ತೀನಿ.
ಏ ದೋಸ್ತ, ನನಗೆ ಮೋಸ ಮಾಡಿ ನೀವು ಚಿಕನ್ ತರಕ್ ರೊಕ್ಕ ಕೊಟ್ರಿ ಅಂತ ಯಾರು ಕುಡ್ದು ಹಾಳು ಮಾಡಿ. ಅದು ಚಿಕನ್ ಮಟನ್ ಅಲ್ಲ, ಹಂದಿ ಮಟನ್, ಅದು ಹಂದಿ ಮಟನ್.
ಇವನ್ ಹೇಳಿ ಕೇಳ್ತಿರ್ಲಿಲ್ಲ, ನಿಜವಾಗಿ ಏನಾರ ಮಾತಾಡ್ತಲ್ಲ ನಾ ಏನಾರ ಅಂತದ್ ಮಾಡ್ತಿಲ್ಲ.
ದೋಸ್ತಿ ಅಂದ್ರೆ ನಂಬಿಕೆ. ಏನಾಯ್ತೀನಿ? ದೋಸ್ತಿ ಅಂದ್ರೆ ನಂಬಿಕೆ.